ಅವ್ರಿಗೆ ಈ ಒಂದು ಕಾರ್ಯಕ್ರಮಕ್ಕೆ thank you sir. So I request Inner Wheel president madam is ಒಂದು.
ಎಲ್ರಿಗೂ ನಮಸ್ಕಾರ. ನನಗೆ ಈಗ ಒಂದು 15 ದಿವಸದ ಹಿಂದೆ ವೀಣಾ ಅವರು ಫೋನ್ ಮಾಡಿ, ನಾನು ನಮ್ಮ ಇನ್ನರ್ ವೀಲ್ ಗೆಳತಿಯರಿಗೆ ಸೇರಿ ಜೊತೆಗೆ ಮಾಡೋಣ ಅಂತ ಹೇಳಿದೆ. ಆಮೇಲೆ ಇಬ್ರು ಸೇರಿ ರೋಟರಿ ಮಿಡ್ ಟೌನು ಮತ್ತೆ ನಾವು ಇನ್ನರ್ ವೀಲ್ ಇಬ್ರು ಸೇರ್ಕೊಂಡು ಒಟ್ಟಿಗೆ ಮಾಡಿದ್ವಿ. ಹಾಗೆ ಪಬ್ಲಿಕ್ಕಿಗೂ ಹೇಳೋಣ ಅಂತೇಳಿ ನಾವು ನಮ್ಮ ಫ್ರೆಂಡ್ಸ್ಗಳಿಗೂ ಇದೇ ಇದೆ. ಈಗ ನಮಗೆ ಮನಸ್ಸಿನ ಶಾಂತಿ ಕಾಪಾಡಿಸ್ಕೊಳಕ್ಕೋಸ್ಕರ ಈ ತರ ಪ್ರೋಗ್ರಾಮು ನಡಿಬೇಕು. ಆದ್ರಿಂದ ಇದನ್ನ ಆಯೋಜನೆ ಮಾಡಿದ್ದಾರೆ. ಇದನ್ನ ಪಿಯೂಷ್ ರವರು ಆಯೋಜನೆ ಮಾಡಿದರೆ ಅವ್ರಿಗೂ ಹೃದಯಪೂರ್ವಕವಾದ ಧನ್ಯವಾದಗಳನ್ನು ಹೇಳ್ತೀನಿ. ಈ ಕಾರ್ಯಕ್ರಮಕ್ಕೆ ಅವರು ರೋಟರಿ ಮಿಡ್ ಟೌನ್ ಅಧ್ಯಕ್ಷರು ಸುರೇಶ್ ಅವರವರು ಹಾಗೂ ಫಹೀಮ್ ರವರ
ಹಾಕಿ ಇವನು ಮ್ಯಾಥ್ಸಲ್ಲಿ 50 ಔಟ್ ಆಫ್ 50 ತೆಗೆದಿದ್ದೇನೆ ಅಂದ ತಕ್ಷಣ ನಮಗೊಂದು ಕೊಂಬು ಬರುತ್ತೆ. ಆ್ಯಕ್ಚುಲಿ ಆ ಕೊಂಬು ಬರೋದು ಸುರೇಶ್ಗೆಲ್ಲ, ಸುರೇಶ್ ವರ್ಚುವಲ್. ಅದೇ ರೀತಿ ನಾನು ಪ್ರತಿಯೊಂದು ಅಚೀವ್ಮೆಂಟ್ ಮಾಡಿದಾಗ ಆ ಒಂದು ವರ್ಚುವಲ್ ಐಡೆಂಟಿಟಿ ಬೆಳೀತಾ ಹೋಗುತ್ತೆ. ನಮ್ಗೆ ಯಾವಾಗ ಸಿಟ್ಟು ಬರುತ್ತೆ, ಯಾವಾಗ ಇನ್ಸಲ್ಟ್ ಆಗುತ್ತೆ ಅಂದರೆ, ಇಲ್ಲ, ವಿಪಾಸನ ಬಗ್ಗೆ ಗೊತ್ತಿಲ್ಲ ಮೇಡಮ್ ನನಗೆ. Okay, we are living a virtual life with a virtual identity. ಈ ಪ್ರಾಬ್ಲಮ್ ಇರೋದಕ್ಕೇನೆ ನಮಗೆ ಎಮೋಷನ್ಸ್ನ ಕಂಟ್ರೋಲ್ ಮಾಡೋಕೆ ಆಗ್ತಾ ಇಲ್ಲ ಅಂತ ಮೈನ್ ಪ್ರಾಬ್ಲಮ್. ಈಗ ಅದನ್ನು ದೂರ ಇಟ್ಟರೆ ನಾವು ಖಂಡಿತ ಮಾಡ್ಬೋದು ಅಂತ ಮೊನ್ನೆ ಓದಿದ್ದು ಆಯ್ತಾ ಹೇಳಿದೆ. ಮಿಕ್ಕಿದ್ದು ವಿಪಾಸನದ ಬಗ್ಗೆ ಖಂಡಿತ ಎಲ್ಲರಿಗೂ ತಿಳಿಸ್ಕೊಡೋದಕ್ಕೆ ಮಧುರಾ ಮೇಡಮ್ ಇದ್ದಾರೆ. We are totally depending on her.
ಇವಾಗ ನಿಮಗೆ ಉಸಿರು ನೋಡ್ಕೊಳ್ಳೋದನ್ನ ಹೇಳ್ತೀವಿ. ನಿಮಗೆ ಏನು ಎಕ್ಸ್ಪೀರಿಯನ್ಸ್ ಆಗುತ್ತೆ, ನಿಮ್ಮ ಎಕ್ಸ್ಪೀರಿಯನ್ಸ್ ಬುಕ್ಕಲ್ಲಿ ಏನಾದರೂ ಬರ್ದಿರ್ಬೋದು, ಓಕೆನಾ? Okay, thank you.
Piyush.
Sir, ಇನ್ನೂ ವಿಪಶ್ಯನ ಮೆಡಿಟೇಟರ್ಸ್ ಇದೆಲ್ಲ ಬನ್ನಿ ಜಾಯಿನ್.
ಅಥವಾ 100% ನಾವು ಖುಷಿ ಖುಷಿಯಾಗಿ ಇರ್ತೀವ ಅನ್ನೋದು ನಮಗೆ ಯಾವ ರೀತಿ ಸಹಾಯ ಮಾಡುತ್ತೆ? ಕೆಲವೊಂದು ರಿಲಿಜನಲ್ಲಿ ಕನ್ವರ್ಷನ್, ಒಂದು ಧರ್ಮದಿಂದ ಇನ್ನೊಂದು ಧರ್ಮಕ್ಕೆ ಮತಾಂತರ ಮಾಡೋದು. ಈ ಇದರಲ್ಲಿ ಟೆಕ್ನಿಕಲ್ಲಿ ಯಾವುದೇ ರೀತಿ ಮತಾಂತರದ್ದು ಇಂಟ್ರೆಸ್ಟ್ ಇಲ್ಲ. ಬಟ್ ಅವ್ರೇನು ಹೇಳ್ತಿದ್ದಾರೆ ಅಂದರೆ, ಮತಾಂತರ ಪರವಾಗೇ ನಾನು ಮಾತಾಡ್ತೀನಿ, ಆದರೆ ಮತಾಂತರ ಅನ್ನೋದು ಒಂದು ಧರ್ಮದಿಂದ ಇನ್ನೊಂದು ಧರ್ಮಕ್ಕೆ ಮಾಡ್ಕೊಳ್ಬೇಕು ಅಂತ ಹೇಳಿ. ನಾನು ಪೂರ್ತಿ ವಿಪಶ್ಯನ ಅಂತ ಹೇಳಿದ್ರೇನೆ ಒಂದು ಇರೋದನ್ನ ಇರೋ ಥರ ನೋಡೋದು, ಅದನ್ನೇ ವಿಪಶ್ಯನ. ಏನ್ ನೋಡ್ತೀರಾ ಅಂದ್ರೆ ನಿಮ್ಮ ಶರೀರದ ಬಗ್ಗೆ, ಮನಸ್ಸಿನ ಬಗ್ಗೆ ಇರೋ ಸತ್ಯವನ್ನ ತಿಳ್ಕೊಳ್ಳೋದು. ಈಗ ಅವ್ರು ಏನ್ ಹೇಳ್ತಾ ಇದ್ದಾರೆ ಅಂತ ಅಂದ್ರೆ, ವಿಪಶ್ಯನ ಧ್ಯಾನದಲ್ಲಿ ನಾವು ಯಾವ ತರ ಸಂವೇದನೆಗಳನ್ನು ಗಮನಿಸ್ತೀವಿ ಅಂತ ಹೇಳ್ತಾ ಇದ್ದಾರೆ. ಸಂವೇದನೆ ಅಂತ ಅಂದ್ರೆ, ಈಗ ನೀವು ಮಲಗಿರ್ತೀರಾ, ರಾತ್ರಿ ಸೊಳ್ಳೆ ಕಚ್ಚುತ್ತಲ್ವಾ? ನಿಮ್ಗೆ ಎಚ್ಚರ ಇರಲ್ಲ, ಆದ್ರೂ ನೀವು ರಿಯಾಕ್ಟ್ ಮಾಡ್ತಾ ಇದ್ದೀರೋ ಇಲ್ಲೋ? ಮಾಡ್ತಾ ಇದ್ದೀರಾ. ಅವಾಗ ನಿಮ್ಗೆ ಯಾವ ಮನ್ಸು ಹೇಳ್ತಿದೆ? ನಿಮ್ ಸುಪ್ತ ಮನ್ಸು ಹೇಳ್ತಿದ್ಯಾ, ಎಚ್ಚರ ಇರೋ ಮನ್ಸು ಹೇಳ್ತಿದ್ಯಾ? ಸುಪ್ತ ಮನ್ಸು ಹೇಳ್ತಾ ಇದೆ. ಸೊ ಈ ನಿಮ್ಗೆ ಗೊತ್ತಿಲ್ಲದೇನೆ, ಈಗ ನಿಮ್ಗೆ ಯಾರೋ ಏನೋ ಬೈದ್ರು, ಅವಾಗ ಹೇಗೆ ಅನ್ಸುತ್ತೆ ನಿಮ್ ದೇಹದಲ್ಲಿ? ಪೂರ್ತಿ ನಿಮ್ಗೆ ಇಷ್ಟ ಆಗಲ್ಲ. ಅದೇ ಥರ ನಿಮ್ ದೇಹದ ಮೇಲೆ ವ್ಯಕ್ತ ಆಗಿ ಮನ್ಸು ಅದಕ್ಕೆ ರಿಯಾಕ್ಟ್ ಮಾಡ್ತಿರುತ್ತೆ. ಪೂರ್ತಿ ವಿಪಶ್ಯನ ಧ್ಯಾನದಲ್ಲಿ ಇದನ್ನೇ ಹೇಳ್ಕೊಡ್ತಾರೆ. ಈ ಸಂವೇದನೆಗಳನ್ನ ಗಮನಿಸ್ತಾ ನಿಮ್ಮ ಬಗ್ಗೆ ನೀವು ಹೇಗೆ ನೀವು ಸತ್ಯವನ್ನ ತಿಳ್ಕೊಳ್ಬೇಕು ಅಂತ. ಈ ಸತ್ಯದ ಮಾರ್ಗ, ಇದು ಸತ್ಯದ ಮಾರ್ಗ. ಸೊ ನೀವು ಆಲ್ರೆಡಿ ಅದರಲ್ಲಿ ನೀವು ಟ್ರೈ ಮಾಡ್ತಾ
ಮಾಡ್ತಾ ಇದ್ದೀವಿ.